ಇವತ್ತಿನ G T A five video ಒಳಗೆ ನಾ ಮ್ಯಾನ್ಷನ್ ಹೆಂಗೆ ತಗೊಂಡೆ, ಬಾಲಾಸ್ ಲೀಡರ್ ಹೆಂಗಾದೆ, ಇದೆಲ್ಲ ನಿಮಗೆ ಗೊತ್ತಾಗ್ಬೇಕಂತಂದ್ರೆ ಫುಲ್ ಎಪಿಸೋಡ್ ನೋಡ್ಬೇಕು. ಆ್ಯಂಡ್ ನೆಕ್ಸ್ಟ್ ಎಪಿಸೋಡ್ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಕಮೆಂಟು ಹಾಕ್ಬೇಕು ನೀವು. ಐದ್ನೂರಕ್ಕಿಂತ ಜಾಸ್ತಿ ಕಮೆಂಟ್ ಸ್ಪ್ಯಾಮ್ ಮಾಡಿದ್ರಿ ನೀವು ಬಾಲಾಸ್ ಗ್ಯಾಂಗ್ ಲೀಡರ್ ಆಗ್ರಿ ಅಂತಂದ. ಓಕೆ, ಬಾಲಾಸ್ ಗ್ಯಾಂಗ್ ಲೀಡರ್ ಆಗ ಅಂತೇವೆ ನಾವು ಇವತ್ತು. ಫಸ್ಟ್ ಏನ್ ಮಾಡೋಣ ಹೇಳ್ರಿ, ನಮ್ ಗ್ಯಾಂಗ್ ಒಳಗೆ ಮೆಂಬರ್ಸ್ ಬೇಕು. ಅಂಡ್ ನಮ್ ಗ್ಯಾಂಗ್ ಒಳಗೆ ಮೇನ್ ಮೆಂಬರ್ಸ್ ಯಾರ್ಯಾರು ಇರ್ತಾರೆ ಹೇಳ್ರಿ? ನಮ್ದು ಫ್ರಾಂಕ್ಲಿನ್, ಟ್ರೆವರ್. ಇವ್ರಿಗೆ ಹೋಗಿ ಮಾತಾಡೋಣ ಅಂಡ್ ಅವ್ರಿಗೆ ರಿಕ್ರೂಟ್ ಮಾಡ್ಕೊಳ್ಳೋಣಂತ. ರಿಕ್ರೂಟ್ ಅಂದ್ರೆ ನಮ್ ಗ್ಯಾಂಗಿಗೆ ಜಾಯಿನ್ ಆಗ ಬಾ ಎಂದ ಅಂದ್ರೆ ಅವ್ರಿಗೂ ರೊಕ್ಕ ಬರ್ತೈತೆ, ಹೌದಿಲ್ಲ? ಫ್ರಾಂಕ್ಲಿನ್ ಸಾಲ ಮಾಡಿ ನರಳ ಅಂತಾನೆ, ಟ್ರೆವರ್ ಏನ್ ಮಾಡ ಅಂತಾನೆ ಗೊತ್ತಿಲ್ಲ, ಬಟ್ ಕರ್ಕೊಳ್ಳೋಣ. ಟ್ರೆವರ್ ಸೈಕೋ ಅದನ್ನ ಭಾಳ ಉಪಯೋಗ ಆಗ್ತಾನವ ನಮಗೆ. ಫಸ್ಟ್ ಹೋಗಿ ಮಾತಾಡಿ ನಮ್ ಗ್ಯಾಂಗ್ನ ಎಸ್ಟಾಬ್ಲಿಷ್ ಮಾಡೋಣ ಅಂತ ಇವತ್ತು. ನೋಡ್ರಿ ಅವ, ಲೇ ಜಿಮ್ಮಿ, ನೀ ಏನಾದ್ರೂ ಹೊರಗೆ ಹೋಗಿ ಕಿಡ್ನಾಪ್ ಆದಿ ಅಂತಂದ್ರೆ, ಕಿಡ್ನಾಪ್ ಗಿಡ್ನಾಪ್ ಆದಿ ಅಂತಂದ್ರೆ ನಿನಗ್ಲೇ ನಿನ್ನ ಮನಿ ಮನಿಯಿಂದ ಹೊರಗೆ ಬಿಡಂಗಿಲ್ಲ ಗೇಟ್ ಒಳಗೆ. ಅವಾಗ ಅವಾಗ ನನ್ನ ಮಗ ಅಲ್ಲ, ಅವಾಗ ಅವಾಗ ಒಂದ್ ಇಟ್ಟು ಕೊಡ್ತಿರ್ಬೇಕು ಒಂದ್ ನಾಲ್ಕು ಕುಂಡಿ ಮೇಲೆ, ಅವಾಗ ಬುದ್ಧಿ ಬರ್ತೈತೆ ಅವಂಗ. ಏನ್ ಬ್ರೋ, ಮೊನ್ನೆ ಕಿಡ್ನಾಪ್ ಆದಾಗ ಬಿದ್ದಾವಲ್ಲ, ಅದ್ರ ಸಂಬಂಧ ಹೆವಿ ಶಾಣೆ ಆಗ ನಾವೇ ಹೆವಿ ರಿಸ್ಪೆಕ್ಟ್ ಮಾಡ್ತಾನವ ನನಗೆ. B M W M three ಹೆಂಗೆ ಕ್ರೇಜಿ, ಇದನ್ನ ತಗೊಂಡೋಗೋಣ. ಅದು ಇನ್ನೊಂದು ಫ್ರಾಂಕ್ಲಿನ್ ಮನಿಗೆ ಹೋಗೋಣಂತ ನಾವು ಫಸ್ಟ್ ಏನೇನ್ ಆತಂತಂದ ಅಂಡ್ ಬಾಲಾಸ್ ಗ್ಯಾಂಗಿಗೆ ಜಾಯ್ನ್ ಆಗ ಅಂತ ಹೇಳೋಣ ಅವಂಗ. ಈ ಕಡೆ ಎಲ್ಲ ಹೋಗ್ಬೇಕು, ಅವಂದು ಯಾವ್ದೋ ಗಲ್ಲಿ ಒಳಗೆ ಇರ್ತಾನ. ಅವ್ನ್ ಸಾಲ ಎಲ್ಲ ತೀರಿ ಆರಾಮದನ್ ಬ್ರೋ ಫ್ರಾಂಕ್ಲಿನ್, ಈಗ ಏನ್ ಟೆನ್ಷನ್ ಇಲ್ಲ ಅವಂಗ. ಇನ್ನೂ ಹೆವಿ ರೊಕ್ಕ ಮಾಡ್ಬೇಕು ಫ್ರಾಂಕ್ಲಿನ್. ನಿಮಗೂ ಬರ್ತದಲ್ಲ ಫ್ರಾಂಕ್ಲಿನ್ ಇಷ್ಟ ಅಕ್ಕ ನನಗೆ. ಇದ ಗಲ್ಲಿ ಒಳಗೆ ಹೋಗ್ಬೇಕನ, ನೆನಪ ಆಗಲ್ಲಪ್ಪ ಅವ್ನ ಮನಿ ಎಲ್ಲೈತಂತಂದ. ಓ, ಅವ್ರ ಮನಿ ಮುಂದೆ ಬಂದೀವಿ ನಾವು. ಇದ ಯಾವ್ದೋ ಅವ್ರ ಮನಿ, ಇದೆಲ್ಲ ಫ್ರಾಂಕ್ಲಿನ್ ಮನಿ ಇದೆ ಇದೆ ಇದೆ. ಫ್ರಾಂಕ್ಲಿನ್, ಫ್ರಾಂಕ್ಲಿನ್ ಮೈಕಲ್ ಬಂದಾನ, ಹೊರಗ್ ಬಾಪಾ ಹುಲಿ. ಫ್ರಾಂಕ್ಲಿನ್ ಮನ್ಯಾಗ, ಫ್ರಾಂಕ್ಲಿನ್ ಓ ಬಂದ. ಫ್ರಾಂಕ್ಲಿನ್ ಹೆಂಗದಿ, ಎಲ್ಲ ಆರಾಮ ಐತಿಲ್ಲ? ಆ ಹೆಂಗ್ ನಡೆದ ಜೀವನ ಅಂತಾನ್ ಬ್ರೋ. ನಡಿ ನಡಿ ನಡಿ, ಒಳಗ್ ನಡಿ, ಒಳಗ್ ಕುಂತು ಮಾತಾಡೋಣ ಅಂತಾನ್. ಕ್ರೇಜಿ ಇದೇನಿದೆ ಗಣಪತಿದೆ, ಗಣಪತಿಗೆಲ್ಲ ಬ್ರೋ ಫ್ರಾಂಕ್ಲಿನ್ ಅವ್ರ ಮನ್ಯಾಗ ಗಣಪತಿ ಐತಾ? ಕ್ರೇಜಿ ಫ್ರಾಂಕ್ಲಿನ್ ನೀನ. ಇದ್ರ ಸಂಬಂಧ ಇಷ್ಟ ನೋಡು ಫ್ರಾಂಕ್ಲಿನ್, ಅದಕ್ಕ ಬಾಲಾಸಾಗ ತಗೋಬೇಕಂದಿದ್ ನಾ ಅವಂಗ. ಕ್ರೇಜಿ. ಜೈ ಶ್ರೀ ಗಣೇಶ. ಓಕೆ ಫ್ರಾಂಕ್ಲಿನ್, ನಾನು ಹಿಂಗೇನೋ ಇಂಪಾರ್ಟೆಂಟ್ ಹೇಳ್ಬೇಕಾ, ಬಾಯ್ಲೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೇನಿ ಏನೇನ್ ಆಗೈತಿ ಅಂಡ್ ಅವಂಗ ಬಾಲಾಜಿಗೆ ಜಾಯಿನ್ ಆಗೋ ಅಂತ ಹೇಳ್ತೇನಿ, ನೋಡೋಣಂತವ ಏನಂತಾನಂತಂದು. ಎಕ್ಸ್ಪ್ಲೇನ್ ಮಾಡ್ದೆ ಅಂಡ್ ಬಾಲಾಜ್ ಗ್ಯಾಂಗಿಗೆ ಜಾಯಿನ್ ಆಗ್ತೀನಿ ಅಂತ ಕೇಳ್ದೆ. ಅವ ಥಿಂಕ್ ಮಾಡ ಅಂತಾನೆ. ಏನಂತಿ Franklin, what you think, join ಆಗ್ತೀಯಾ ತಾನಂತ ಬ್ರೋ. Let's go ಬಾ ಫ್ರಾಂಕ್ಲಿನ್, ಹೋಗಿ ಟ್ರೆವರ್ಗೂ ಮಾತಾಡ್ಕೊಂಡೆ ಅವಂಗೂ ಕರ್ಕೊಂಡ್ ಬರೋಣಂತ. ಟ್ರೆವರ್ ಮನೆಗೆ ಹೋಗೋಣ, ಅವನ್ನೂ ರಿಕ್ರೂಟ್ ಮಾಡ್ಕೊಳ್ಳೋಣ ಬಾಲಾಜ್ಗೆ.
ಈ ಸಿಟಿ ಬಿಟ್ಟು ಬ್ಯಾರೆ ಕಡೆ ಇರ್ತಾನೆ, ಹಳ್ಳಿ ಒಳಗೆ ಎಲ್ಲೋ ಅಲ್ಲಿ ಹೋಗ್ಬೇಕೀಗ ಅವ್ನ್ ಮೀಟ್ ಆಗಾಕ. ಹೊರಗಿರ್ತಾನ ಚಲೋ, ನಾವ ಊರ್ ಒಳಗಿದ್ದ ಅಂದ್ರೆ ಊರಿಗೆ ಬೆಂಕಿ ಹಚ್ತಾನವ ಟ್ರೆವರ್. ಕಾರ್ ನನಗೆ ಹೆವಿ ಇಷ್ಟ ಆತ, ಮಸ್ತ್. ಏನ್ ಡ್ರಿಫ್ಟ್ ಮಾಡಿದೆ ನೋಡ್ರಿ ಇದೆ. ರಾಂಗ್ ರೂಟ್ದಾಗ ಓಡಿಸ್ಲಿ ಕಾರ, ಒಂದಿಟ್ಟು ಪ್ರಾಕ್ಟೀಸ್ ಮಾಡೋಣ. ನಾಳೆ ಏನ್ರ ಲಪಡ ಆತಂದ್ರೆ ರಾಂಗ್ ರೂಟ್ ಹೊಡೆಯೋದು. ಫ್ರಾಂಕ್ಲಿನ್ ಎದ್ರಕೊಂಡು ಎದ್ರಕೊಂಡು ಜಾಸ್ತಿ ನಾ ಹೆದರ್ಬೇಕಿತ್ತು. ಸ್ಪೀಡ್ ಹೊಡೆ ಅಂದ್ರೆ ಫ್ರಾಂಕ್ಲಿನ್ ಹೇಳ್ಕೊಟ್ಟೆ ಹೆಂಗ್ ಗಾಡಿ ಹೊಡಿಬಾರ್ದು ಅಂತಂದು. ರಾಂಗ್ ರೂಟ್ದಾಗ ಹೊಡೆದ್ರೆ ಸ್ವಲ್ಪ ಟಫ್ ಆಕೈತೆ ಅಂತ ನೋಡಿದ್ಯಾ ಫ್ರಾಂಕ್ಲಿನ್? ಹಿಂಗ್ ಹಿಂಗ್ ಡ್ರೈವ್ ಮಾಡ್ಬೇಡ ಆತ, ಸ್ವಲ್ಪ ಕಷ್ಟ ಹಂಗ ಏನಾರ ಡ್ರೈವ್ ಮಾಡಿದೆ ಅಂದ್ರೆ. ನೀನು ಹೋಗಿ ಸ್ಯಾಂಡಿ ಶೋರ್ಸ್ ಕಡೆ ಹೋಗ್ಬೇಕ, ಕ್ಯಾರಿವ್ಯಾನ್ ಒಳಗಿರ್ತಾನೆ ಡ್ರೈವರ್. ಇಲ್ಲೇ I think ಇದೆ ಫಸ್ಟ್ ರೈಟಿಗೆ ಹೋಗ್ಬೇಕು ಅವ್ನ ಮನಿಗೆ ಹೋಗ್ಬೇಕಂದ್ರ. ಹಾ, ಇದು ಅವನ ಮನಿ. ಓಕೆ ಫ್ರಾಂಕ್ಲಿನ್, ಟ್ರೆವರಿಗೆ ಕರ್ಕೊಂಡೆ ಟ್ರೆವರಿಗೂ ಬಾಲಾಜಿಗೆ ಸೇರ್ಪಡೆ ಮಾಡೋಣಂತ ಬಾ. ಅಪ್ಪ ಹುಲಿ ಎಲ್ಲದ ನೀವು ಯಾವ್ದಾನಲ್ಲಿ ಇಲ್ಲೇ. ನಮಸ್ಕಾರ ಟ್ರೆವರ್ ಅವ್ರಿಗೆ. ಟ್ರೆವರ್, ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು, ಒಳಗ್ ಕುಂತಂದ್ರು ಮಾತಾಡೋದು ಬೇಡ, ಉಸಿರುಗಟ್ಟೆ ಸಾಯ್ತೇವೆ ನಾವು ಅಂತ ಅಂದ್ರೆ ಉಸಿರುಗಟ್ಟೆ ಸಾಯ್ತೇನೆ. ಅವ ನೋಡಿ, ಅವ ಅಲ್ಲ, ಒಂದ್ ಸೆಕೆಂಡ್ ಟ್ರೆವರ್ ಬಂದೆ ಅಂದ್ರೆ ಜನರಿಗೆ ನಿನ್ ಮನಿ ತೋರಿಸ್ತೇನೆ. ಸಂಡಾಸ್ ಮಾಡಿ ನೀರೇ ಹಾಕ್ತಾನಿಲ್ಲ ಅಂತ ಪರಿ ಹೊಲಸೈತಿ ಜಗ. ಇಲ್ಲಿ ಹೆಂಗ್ ಬದುಕ್ತಾನ ಬ್ರೋ ಇವ? ನಾ ಹೇಳಿಲ್ಲ ಸೈಕೋ ಅದಾನವ ಟ್ರೆವರ್ ಅಂತಂದ್ರೆ. ನೋಡ್ರಿ ಇಲ್ಲಿ ಅಲ್ಲೇ ಕುಡ್ದು ಯಪ್ಪ ಅದು ಎಲ್ಲ ಅಲ್ಲೇ ಒಗ್ದಾನ್ ಬ್ರೋ. ಫುಲ್ ಎಕ್ಸ್ಪ್ಲೇನ್ ಮಾಡ್ತೇನೆ ಈಗ ಬ್ರೋ. ಇವ ನನಗೆ ಇಷ್ಟ ಇಲ್ಲ ಬಾಲಾಸ್, ನಾನು ಬರಂಗಿಲ್ಲ, ಅವ್ರು ನನ್ಗ ಅವ್ರು ಅಪೋಸಿಟ್ ಅದಾರ ನಂದನ ಅಂತಾನೆ. ಲೇ ಹಂಗಲ್ಲ, ನಾ ಹೊಡೆದೇನ ಅವ್ರಿಗೆ, ನಾವು ಬಾಲಾಸ್ ಆಗೋನೆ, ನೀ ಇಟ್ಕೋ ಮಡಿಚಿ ಬ್ಯಾಗ್ದಾಗ ನಾ ಅಂತಾನೆ. ಆ ಕಡೆ ಬಾ, ಆ ಕಡೆ ಮಾತಾಡೋಣ ಬಾ ಕ್ಲಿಯರ್ ಆಗಿ. ಬ್ರೋ ಯಾರು ಬ್ರೋ? ನನಗೆ ಬಾಲಾಜ್ ಇಷ್ಟ ಇಲ್ಲ, ಜಾಯ್ನ್ ಆಗಲ್ಲ, ಹ್ಮ್ ಏನೇನೋ ಹೇಳ ಅಂತಾನಲ್ಲ ಇವ. ಇವಂಗೇನೋ ಅವ್ರು ಬಾಲಾಜ್ ಅವ್ರು ಹೊಡೆದಿದ್ರಂತ, ನೀ ಮಾಡೋ ಕೆಲ್ಸಕ್ಕೆ ಎಲ್ಲಾರು ಹೊಡಿತಾರಲ್ಲೇ ನಿನಗೆ. ಪ್ರೆಸಿಡೆಂಟ್ ಕಿಲ್ ಮಾಡೇನಿ ಇವ್ನ ಸಂಬಂಧ, ನಿನ್ ಸಂಬಂಧ ಕಾರ್ ಕಳು ಮಾಡೇನಿ ಲೇ ನಿನಗೆ ತಗೋ, ನಿನಗ ಹಿಂಗ ಬುದ್ಧಿ ಬರೋದ್ ನಿನಗ. ಆ ಇವ್ನ್ ಒಬ್ಬ ಒಳ್ಳೆ ಫ್ರೆಂಡ್ ಅನ್ಕೊಂಡಿದ್ಯಲ್ಲ ಫ್ರಾಂಕ್ಲಿನ್, ನಾನು ಇವನ್ ಸಂಬಂಧ ಏನೇನ್ ಮಾಡ್ದೆ ಬ್ರೋ ಇವ ಅಂತ ಅನ್ಕೊಂಡೇನಿ, ಅವಂಗ ಏನೋ ಅಂತ ದುಶ್ಮನಿನೇ ಇಲ್ಲ ಅಂತ ಜಾಯಿನ್ ಆಗ್ತಾನವ. ನಿನ್ ಬಿಟ್ರೆ ಯಾರು ನನ್ನ ಬೆಸ್ಟ್ ಫ್ರೆಂಡೇ ಇಲ್ಲ ಮೈಕಲ್ ಅಣ್ಣ ಅಂತಾನೆ. ಅಲ್ಲಿ ನೀ ಸೈಕೋ ಇಕೋ ಅದಿ ಅಲ್ಲೇ ಹೆಂಗ್ ಮಾಡ? ಅಲ್ಲಿ ಸಿಂಡಿಕೇಟ್ ಕಡೆ ಹೋಗ್ಬೇಕ, ಸ್ವಲ್ಪ ಕರೆಕ್ಟಾಗಿ ಬಿಹೇವ್ ಮಾಡ. ಬಾ ಫ್ರಾಂಕ್ಲಿನ್ ಹೋಗೋಣ. ನೋಡ್ ಡ್ರೈವರ್ ನನ್ನ ಕಡೆ ಒಂದಿನ ಪಕ್ಕ ಹೊಡೆದ ಅಂತ.
ಸಿಂಡಿಕೇಟ್ ಕಡೆ ಹೋಗ್ಬೇಕು ಮೂರು ಜನ ಸೇರಿ. ಆಗಂಗಿಲ್ಲ, ಬೇರೆ ಕಾರ್ ತಗೋಬೇಕನ್ನ. ಈ ಕಾರ್ನ ಡ್ರೈವರ್ ಮನೆ ಕಡೆ ಪಾರ್ಕ್ ಮಾಡಿ ಬೇರೆ ಕಾರ್ ತಗೊಳ್ಳೋಣ. ಫ್ರಾಂಕ್ಲಿನ್, ಯಾವ್ದ್ರ ಒಂದು ಫೋರ್ ಸೀಟರ್ ಕಾರ್ ಇದ್ರ ನೋಡ, ಮೂ ನಾಲ್ಕು ಜನ ಕುಂದ್ರು ಅಂತ ಕಾರ್ ಇದ್ರ ನೋಡಿ ಯಾವ್ದ್ರ, ಇದಿಲ್ಲೇ ಪಾರ್ಕ್ ಮಾಡೋಣ, ಆಮ್ಯಾಗ ಬಂದು ತೊಗೊಂಡ್ ಹೋಗ್ತಾನ. ಮೂರು ಮಂದಿ ಮೇನ್ ಬಾಲಾಸ್ ಮೆಂಬರ್ಸ್. ಈಗ ನಾವು ಸಿಂಡಿಕೇಟ್ ಅವ್ರಿಗೆ ಅವ್ರ ಲೊಕೇಶನ್ ಕೇಳ್ಬೇಕ, ಅಲ್ಲಿ ಹೋಗ್ಬೇಕು. ನಾವೀಗ ನಮ್ಮ ಬಾಲಾಸ್ ಗ್ಯಾಂಗಿನ ರಿಜಿಸ್ಟರ್ ಮಾಡ್ಬೇಕಲ್ಲ ನಾನು ಲೀಡರ್ ಆಗಿ, ಅದಕ್ಕೆ ಮೆಸೇಜ್ ಹಾಕಿದೆ, ಅವ್ರು ಕಾಲ್ ಮಾಡ್ತೇನೆ ಅಂದಾರ, ವೇಟ್ ಮಾಡೋಣಂತ. ಪರ್ಸನ್ ಇವ್ರೊಬ್ರು ಕಾಲ್ ಹಚ್ಚಿದ್ರ ನೋಡ್ರಿ, ಸೀಕ್ರೆಟ್ ಐತದ ಮೈಕಲ್, ನೀವು ಒಬ್ನ ಬರ್ಬೇಕ, ಯಾರಿಗೂ ಕರ್ಕೊಂಡ್ ಬರಾಕ್ ಹೋಗ್ಬೇಡ ಅಂತಾನ ಅಂತಾರ ಅವ್ರು. ಹಿಂಗಂದ್ರೆ ಇವ್ರಿಬ್ರು ಇಲ್ಲೆಲ್ರ ಡ್ರಾಪ್ ಮಾಡಿ ನಾವು ಹೋಗೋಣಂತ. ಇವ್ರಿಬ್ರು ಒಂದ್ ಕಾರ್ ತಗೊಂಡ್ ಹೋಗ್ತಾರೆ, ಆಮೇಲೆ ನಾವು ಹೋಗಿ ಸಿಂಡಿಕೇಟ್ ಮೀಟ್ ಆಗಿ ಅವ್ರು ಏನ್ ಹೇಳ್ತಾರ ಅದನ್ನ ಕೇಳಿ ಅದನ್ನ ತಿಳ್ಕೊಂಡು ಬರೋಣಂತ. ಟ್ರೆವರ್, ನಾನು ಸಿಂಡಿಕೇಟ್ ಮೀಟ್ ಆಗ ಹೋಗ್ತೇನೆ, ನೀವೊಂದ್ ಕೆಲಸ ಮಾಡ್ರಿ, ಇಲ್ಲೇ ಎಳ್ಕೊಂಬಿಡ್ರಿ, ಇಲ್ಲೊಂದ್ ಕಾರ್ ಐತಿ, ಇದನ್ನ ಕಾರ್ ತಗೊಂಡ್ ಹೋಗ್ರಿ, ಅದ ಸಿಂಡಿಕೇಟ್ ಮೀಟ್ ಆಗಿ ಬರ್ತೇನಂತ. ಬ್ರೋ ಒಬ್ನ ಬರ್ಬೇಕಂದಾರ ಅವ್ರು, ಅದ್ರ ಸಂಬಂಧ. ಓಕೆ ಓಕೆ, ನಾ ಹೋಗಿ ಬರ್ತೇನೆ ಟ್ರೆವರ್. ಲೇ ಹಿಡಿದು ನನ್ನ ಕಿಡ್ನಾಪ್ ಮಾಡ್ಬಿಟ್ರೆ ಅಂದ್ರೆ ನನ್ ಮಾಡಂಗಿಲ್ಲ ಬ್ರೋ. ಬಾಲಾಜಿಗೆ ಹೊಡೆದಿದ್ ಪವರ್ ನೋಡಿರ್ತಾರ ಅವ್ರು, ಹೆಂಗ್ ನಾಯಿ ಹೊಡ್ದಂಗ್ ಹೊಡೆದಿದ್ದೆ ಅವ್ರಿಗೆ. ಎಲ್ಲ ಐತಲ್ಲ ಇಲ್ಲಿ, ಕಂಟೈನರ್ಸ್ ಎಲ್ಲ ಅದಾವ. ಎಲ್ಲೇ ಈ ಲೊಕೇಶನ್ ಇಲ್ಲಿ ಎಲ್ಲಿ ಮಾಡ್ಕೊಂಡಾನ್ ಬ್ರೋ, ಎಲ್ಲಿ ಮಾಡ್ಕೊಂಡಾರ ಬ್ರೋ ಸಿಂಡಿಕೇಟ್ ತಮ್ಮ ಮನಿನ ಅಂತಳ್ರಿ. ಇದ ಲೊಕೇಶನ್ ತೋರಿಸ್ತ ನನಗ. ಕೇಸ್ ಎಲ್ಲೈತಿ ಇವ್ರದ್ದು, ಹೈಡೌಟ್ ಎಲ್ಲ ಐತಿ ಇಲ್ಲೇ, ಎಲ್ಲೂ ಕಾಣ ಅಂತೆಲ್ಲ. ಬಿಲ್ಡಿಂಗ್ ಬಿಟ್ಟು ಬೇರೆ ಬಿಲ್ಡಿಂಗು ಇಲ್ಲ, ಇದೊಂದ ಬಿಲ್ಡಿಂಗ್ ಇರೋದಿಲ್ಲ. ನೋ ಪಾರ್ಕಿಂಗ್ ಅಂತ ಒಂದ ಡೋರ್ ಇರೋದಿಲ್ಲ. ಇಲ್ಲೆಲ್ಲ ಐತಿ ಬ್ರೋ ಬೇಸ್, ಇದ ಸೀಕ್ರೆಟ್ ಹೈಡೌಟ್. ತಡ್ರಿ ಇಲ್ಲಿ ಹತ್ತಿ ನೋಡೋಣಂತ. ಬ್ರೋ ಒಳಗೇನೋ ಸೌಂಡ್ ಬರ ಅಂತೈತಿ. ಬಂತ್ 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 ಯಾರೋ ಅದಾರ ಒಳಗ. ಬಟ್ ಒಳಗೆ ಹೆಂಗ್ ಹೋಗ್ಬೇಕು ನಾನು? ಅದ್ರೊಳಗಿನಂತೂ ಬಗ್ ವಾಕ್ ಆಗಂಗಿಲ್ಲ, ಮೈಕಲ್ ಅಷ್ಟು ಸಣ್ಣ ಇಲ್ಲ. ಫ್ಯೂಸ್ ಬಾಕ್ಸ್ ಐತಿ, ಸೌಂಡು ಬರ ಅಂತೈತಿ. ಇದನ್ನ ಏನಿದೆ? ವಾಟ್ ಇದೇನ್ ಬ್ರೋ ರಕ್ತ ಗಾರ್ಡ್ಸ್? ಓ ಇವನಿಂದ ಫಾಲೋ ಮಾಡ್ಬೇಕಂತ ಗೈಸ್. ಏನೋ ಮಾರಣ ಹೋಮನ ಆಗೈತಲ್ಲ ಇಲ್ಲಿ ಒಳಗ. ಯಪ್ಪ ಹೆವಿ ಡೇಂಜರ್ ಅದಾರ ಬ್ರೋ ಸಿಂಡಿಕೇಟ್ ಅವ್ರ. ಮಾಡ್ತಾನಂತ ನನಗ, ನಾ ಏನೋ ಗನ್ಸ್ ತಗೊಂಡ್ ಬಂದಿಲ್ಲ ಅಂತಂದ. ಓಕೆ ಚೆಕ್ ಮಾಡ್ರಿ. ಗನ್ಸ್ ಇಲ್ಲ, ಬಟ್ ಒನ್ ಟೈಮ್ ಚೆಕ್ ಮಾಡ್ಬಿಡ್ಲಿ ಅವ. ಇನ್ನೂ ಕೆಳಗಿಂದ ಮ್ಯಾಲೆಲ್ಲ ಚೆಕ್ ಮಾಡ ಅಂತಾರಲ್ಲ ಬ್ರೋ, ಹೆವಿ ಸೀರಿಯಸ್ ಐತಿದ.
ಓಕೆ, I think ಆತಿರ್ಬೇಕಲ್ಲ, check ಮಾಡಿದ್ರೆ ಅನಿಸ್ತದೆ. ಇಲ್ಲಿ ಯಾರಿಗೋ ಹೊಡೆದು ಎಳ್ಕೊಂಡು ಹೋಗ್ಯಾರ ಅನಿಸ್ತದ ಬ್ರೋ. ನನ್ಕಿಂತ ಮೊದ್ಲು ಯಾವ್ದೋ ಗ್ಯಾಂಗ್ ಬಂದಿತ್ತು ಅನಿಸ್ತೈತಿಲ್ಲೇ. ರಕ್ತ ನನ್ಕಿಂತ ಮೊದ್ಲೇ ಯಾರೋ ಗ್ಯಾಂಗ್ ಮೆಂಬರ್ ಬಂದು ಹೊಡ್ಸ್ಕೊಂಡಾರ ಅನ್ಸತ್ತಲ್ಲ ಇಲ್ಲಿ. ಎಷ್ಟು ಮಂದಿ ನಿಂತಾರ ನೋಡ್ರಿ ಇಲ್ಲಿ, ರಕ್ತ ನೋಡ್ರಿ ಇಲ್ಲಿ, ಯಾರಿಗೋ ಹೊಡೆದು ಎಳ್ಕೊಂಡು ಹೋದಂಗ ಐತಲ್ಲ ಇದು. ವಾಟ್, ಏನ್ ಬ್ರೋ ಇದು ಕ್ರೇಜಿ. ಇವನ ಬಾಸ್, ಸಿಂಡಿಕೇಟ್ ಬಾಸ್ ಬ್ರೋ ಇವ. ನಮಸ್ಕಾರ ಸರ್, ನಮಸ್ಕಾರ. ನನ್ನ ಹೆಸರು ಮೈಕಲ್, ಗೊತ್ತಲ್ಲ. ಈ ಸಿಂಡಿಕೇಟ್ ಬಾಸ್ ಹೆಸರು ಮಾರ್ಕ್ ಅಂತ ನಾನು ಹೇಳ್ರಿ. ನಾ ಮಾಡಿರೋ ಕೆಲಸ ಹೆವಿ ಇಷ್ಟ ಆಗೈತಂತ and is very much impressed ನಾ ಮಾಡಿರೋ ಕೆಲ್ಸಕ್ಕೆ. ಬಾಲಾಜ್ ಅವ್ರ ಎಲ್ಲ ರೂಲ್ಸ್ ಬ್ರೇಕ್ ಮಾಡಿ ಸಿಟಿ ಒಳಗ ಒಂದ್ ಮಾತ ಕೇಳ ಅಂತಿದ್ದಿಲ್ಲ ಅಂತ. ಅದ್ರ ಸಂಬಂಧ ಏನು ಹೊಡೆದು ಬಾಲಾಜ್ ಅವ್ರು ಮುಗಿಸಿದಲ್ಲ, ಅದಕ್ಕೆ ಖುಷಿಯಾಗಿ ನನಗೆ ಕರೆಸಿ ಬಾಲಾಜ್ ಲೀಡರ್ ಮಾಡ ಅಂತನವ. ಏನ್ ಮಾಡಕ್ ಬರಂಗಿಲ್ಲ, ಹಂಗ ಐತ್ ನಮ್ ಸ್ಕಿಲ್ಸ್. ಈಗ ಬಾಲಾಜ್ ಲೀಡರ್ ಆಗ್ಬೇಕಂದ್ರೆ ಹೆಂಗ ಫಿಂಗರ್ ಪ್ರಿಂಟ್ ಕಟ್ ಮಾಡ್ಬೇಕು, ಬಾಂಡ್ ಪೇಪರ್ ಮೇಲೆ ಹತ್ತಿ ಹಾಕ್ಬೇಕು, ಹೆಂಗ್ ಏನಿದೆ, ಏನ್ ಮಾಡ್ಬೇಕು ಮಾರ್ಕ್ ಸರ್? ಎವ್ರಿ ಗ್ಯಾಂಗ್ ಲೀಡರ್ಸಿಗೆ ಒಂದೊಂದು ಅವ್ರ ಕಡೆ ಕಟಾನ ಐತಂತ. ಇದು ಬಾಲಾಜ್ ಅವ್ರದ್ ಕಟಾನ. Oh thank you so much. ಈಗ ಆಫಿಷಿಯಲ್ ಆಗಿ ಲೀಡರ್ ಆಗ್ತೇನೆ ನಾನೀಗ. ಕ್ರೇಜಿ. ಅದನ್ನ ನಾ ತಗೋಬೇಕೀಗ ಅದನ್ನ. ಓ ಆಫಿಷಿಯಲ್ ಆಗಿ ಬಾಲಾಜ್ ಲೀಡರ್ ಆದೆ ಬ್ರೋ ನನಗೆ. Let's go ಅಲ್ಲ ಬ್ರೋ. ಹೆಂಗೈತ್ ನೋಡ್ರಿ ಇದು ಮೂರ್ತಿ ಗಿರ್ತಿ ಎಲ್ಲ ಇಲ್ಲಿ ಹ್ಯಾಕಿಂಗ್ ಗಿಕ್ಕಿಂಗ್ ಎಲ್ಲ ಐತಿ ನೋಡ್ರಿ. ಮೂರ್ತಿ ಹೆಂಗೈತಿ ಇದು ಯಪ್ಪ. ಏನೋ ಮಾತಾಡ್ಸ ಅಂತಾರ ಬ್ರೋ ಅವನ ಜೊತೆ, ದಡ ಅಂತಾನ ಅವಂಗ ಬ್ರೋ. ಡೇಂಜರ್ ಅದಾನ ಬ್ರೋ ಮಾರ್ಕ್. ಇದು ಬಾಸ್ ರೂಮ್ನ. ಇದೇನಿದು ಶಾರ್ಕ್ ಇಲ್ಲೇ ಸಾಕೊಂಡಾನಲ್ಲ ಇವ. ಸಮುದ್ರಕ್ಕೆ ಕನೆಕ್ಟ್ ಮಾಡಿ ಇಲ್ಲೇ ಸಾಕೊಂಡಾನ ಶಾರ್ಕ್ನ. ಫುಲ್ ಲಾಸ್ ಸ್ಯಾಂಟೋಸ್ ಇದಾಯ್ತು ನೋಡ್ರಿ ಇಲ್ಲಿ ಮ್ಯಾಪ್. ಓ ಕೆಳಗ್ ಕುಂದ್ರನ ಅಂತಾರ ಬ್ರೋ ನನಗ. ನನಗ್ ಮ್ಯಾನ್ಷನ್ ಗಿಫ್ಟ್ ಮಾಡ ಅಂತಾರಂತೆ ಬ್ರೋ. What sir, mansion ಗಿಫ್ಟಾ? ನಾ ಮಾಡಿರೋ ಕೆಲಸ is very impressed. ನಾ ಮುಂದೆ ಭಾಳ ಕ್ರೇಜಿಯಾಗಿ ಕೆಲಸ ಮಾಡ್ತೇನಂತೆ. ನೆಕ್ಸ್ಟ್ ಒಂದ್ ಮಿಷನ್ ಐತಂತ, ಅದು ಎಫ್ ಐ ಬಿ ಬಿಲ್ಡಿಂಗ್ ಒಳಗ ಅವ್ರದ್ದು ಸೀಕ್ರೆಟ್ ಫೈಲ್ಸ್ ಅದಾವ, ಅದನ್ನ ತಗೊಂಡ್ ಬಂದ ಕೊಡ್ಬೇಕಂತ. ಅದ್ರ ಸಂಬಂಧ ಈಗ ಅಡ್ವಾನ್ಸ್ಡ್ ಆಗಿ ಮ್ಯಾನ್ಷನ್ ಕೊಡ ಅಂತಾರಂತ ನನಗ. ಸರ್ ಲೊಕೇಶನ್ ಎಲ್ಲಿ ಐತದ ಮಾರ್ಕ್ ಅವ್ರೆ? ಲೊಕೇಶನ್ ತೋರಿಸ್ತಾನ ಬ್ರೋ. ಅಲ್ಲಿ ಬೀಚ್ ಕಡೆ ಅಲ್ಲೇ ಐತದ mansion. Okay okay okay, got it got it got it. ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ಮ್ಯಾನ್ಷನ್ ಸಂಬಂಧ. Thank you so much. Next ಇವ್ರದ್ದು ಮಿಷನ್ ಏನೈತೆ ನೋಡ್ರಿ ಬ್ರೋ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೇನೆ ಇವ್ರಿಗೆ. ಬ್ರೋ ಹಿಂಗೆಲ್ಲ ಮಾಡ ಅಂತ ಮ್ಯಾನ್ಷನ್ ಕಾರ್ ಗಿರೆಲ್ಲ ಕೊಡ ಅಂತ ಬಿಡ್ತಾರ ಅನ್ಸುತ್ತೆ ಸಿಂಡಿಕೇಟ್ ಅವ್ರು. ನಮ್ಮ ಬಾಲಾಸ್ ಅವ್ರ ನಾನು ಸೇರಿ ನಿಮ್ ಮಿಷನ್ ಮಾಡ್ಕೊಡ್ತೇವಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ.
ಬ್ರೋ. ವಾಕಿ ಟಾಕಿದಾಗ ಗಾಡಿ ಕರ್ದ ಬ್ರೋ. ಓಕೆ, ಈಗೇನೀಗ ನೆಕ್ಸ್ಟ್ ಹೆವಿ ಶಾರ್ಪ್ ಐತಿ ಇದು ಕಟಾನ. ಅದ್ರ ಮೇಲೆ ಬಾಲಾಜ್ ಅಂತ ಏನ್ರ ಬರ್ದಾರನ? ಹ್ಞೂ ಬ್ರೋ, ಬರ್ದಾರ ಅದ್ರ ಮೇಲೆ. ಮರಿಂದ ಹೋಗೋಣ ಅಂತಾರ. ಓಕೆ, ಇಲ್ಲಿ ಎಷ್ಟು ಗಾರ್ಡ್ಸ್ ಅದಾರ ಬ್ರೋ ಮಾರ್ಕ್ ಕಡೆ. ಅನದರ್ ಲೆವೆಲ್ ಸಿಂಡಿಕೇಟ್ ಮೇಂಟೈನ್ ಮಾಡ್ಯಾನ ಅಲ್ಲಿವ, ಕ್ರೇಜಿ. ಅವ್ರದ್ದು next F I B mission ಐತೆ, ಅದನ್ನ ಮಾಡ್ಬೇಕು ನಾವೀಗ. ಫಸ್ಟ್ ಆದ್ರೆ ಇವತ್ತು ಹೋಗಿ ನಮ್ಮ ಮ್ಯಾನ್ಷನ್ ನೋಡೋಣಂತೆ, ಎಕ್ಸ್ಪ್ಲೋರ್ ಮಾಡುವ ನಮ್ಮ ಮ್ಯಾನ್ಷನ್ ನಾವು. ವಾಟ್, ಇದೇನಿದೆ ಯಪ್ಪ, ಬ್ಯಾರೆ ಲೆವೆಲ್ ಹೋಲ್ಡ್ ಐತಲ್ಲ. ಇದೇನ್ ಮಿಲ್ಟ್ರಿಯಿಂದ ತಗೊಂಡ್ ಬಂದಿರೋದ ಇವೆಲ್ಲ? ಇದೆಲ್ಲ ಸೋಲ್ಜರ್ಸಿಗೆ ಇದ ಮಾಡಿಸ್ದಾಕಿರ್ಬೇಕು ಬ್ರೋ. ಇದು ಏನಂತಾರ ಪ್ರಾಕ್ಟೀಸ್. ಇಲ್ಲಿ ನೋಡ್ರಿ ಇವೆಲ್ಲ ಹೆಂಗದಾವ ಮಷಿನ್ಗಳೆಲ್ಲ. ಲಾಂಚರ್ ಎಲ್ಲ ಇಟ್ಕೊಳನಲ್ಲಪ್ಪ ಇವ. ಬ್ಯಾರೆ ಲೆವೆಲ್ ಹೋಲ್ಡ್ ಐತ್ ಬ್ರೋ ಮಾರ್ಕಿ, ಬ್ಯಾರೆ ಲೆವೆಲ್ ಸರ್. ಓ ಏ ಕೈ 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 ಎದಕ್ಕೆ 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 ನಡ್ಕೊಂಡು ಹೋಗೋಣ ಅಂತಾನಲ್ಲ ಬ್ರೋ. ಇಲ್ಲಿ ಇಲ್ಲೆಲ್ಲ ಹೋಗ್ಬೇಕು ನಾನು? ನೀನು ಎಕ್ಸಿಟಾ? ಬಿಡ್ರಿ, ಹೊಡಿಬೇಡ್ರಿ. ಓಕೆನ್ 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 ಓಕೆನ್. ಇದೇನ್ ಬ್ರೋ, ಬೆಳಗ್ಗೆ ಹೋಗಿದ್ದೆ ಬರೋ ಮಟ್ಟ ಕತ್ಲಾಗ್ಬಿಟ್ಟೈತಲ್ಲ ಇದು. Okay, thank you so much Mark ಅವ್ರಿಗೆ thanks ಹೇಳ್ರಿ ಮ್ಯಾನ್ಷನ್ಗೆ. ಗೈಸ್, ಫಸ್ಟ್ ಹೋಗಿ ನಮ್ದು ಮ್ಯಾನ್ಷನ್ ನೋಡೋಣಂತ ಹೆಂಗೈತಂತಂದ ಕ್ಲಿನಿಕ್ ಪಿಕ್ ಮಾಡ್ಕೊಳ್ಳೋಣ, ಅವ್ರಿಗೂ ಕರ್ಕೊಂಡೋಗಿ ನಮ್ದು ಮ್ಯಾನ್ಷನ್ ತೋರ್ಸೋಣ. ಅವ್ರಿಗೂ ಒಂದ್ ಸ್ವಲ್ಪ ರೊಕ್ಕದ ಟೇಸ್ಟ್ ಹತ್ಲಿ, ಅವರು ನಮ್ ಮಿಷನ್ ಮಾಡಕ್ ಬರ್ತಾರೆ. ಯಾಕಂದ್ರೆ ನೆಕ್ಸ್ಟ್ ಮಿಷನ್ ಏನೈತಲ್ಲ ಬಾಲ್ ಟಫ್ ಇರ್ತೈತೆ ಅನ್ಸ್ತದ. ಅದ ಎಫ್ ಐ ಬಿ ಬೋಂಡ್ ಬರ್ಬೇಕಂತ ನಾವ್. ಫ್ರಾಂಕ್ಲಿನು ಬೇಕ, ಟ್ರೆವರು ಬೇಕ. ರೊಕ್ಕದ ಆಸೆ ನೋಡಿದ್ರಂದ್ರೆ ಎಲ್ಲಾರು ಎಲ್ಲಾರು ಕ್ರೇಜ್ ಆಗಿರ್ತಾರೆ. ಪಿಕ್ ಮಾಡ್ಕೋಬೇಕು ನಾವು ಪಟ್ ಅಂತಂದು. ಅವ್ರಿಗೆ ಎಲ್ಲಿ ಬಿಟ್ಟಿದ್ವಲ್ಲ ಅಲ್ಲೇ ಹೋಗಿ ಪಿಕ್ ಮಾಡ್ಕೊಳ್ಳೋಣ. ಹೆಂಗ ಬಿಟ್ಟಿದ್ವಲ್ಲ ಅಲ್ಲೇ ಹೋಗಿ ಪಿಕ್ ಮಾಡ್ಕೊಳ್ಳೋಣ ಅವ್ರನ್ನ. ಬೆಳಗ್ಗೆ ಆಗೇ ಬಿಡ್ತೈತಿ. ಫ್ರಾಂಕ್ಲಿನಿಗೆ ಇಲ್ಲೇ ಯಾವ್ದೋ ಮನೆ ಕಡೆ ಬಿಟ್ಟಿದ್ದೆ ಅಲ್ಲ, ಅವ್ರು ಎಲ್ಲಿ ಹೋಗಿಲ್ಲ ಅಂತ ಅಲ್ಲೇ ಅದಾರ ಅಂತ ಅವ್ರು. ಭಾಳ ಎಕ್ಸೈಟೆಡ್ ಅದ ನನ್ನ ಮ್ಯಾನ್ಷನ್ ನೋಡಕ್. ಇಲ್ಲೇ ಅದಾರ. ಓ, ಏನೋ ಮಾತಾಡ್ಕೊಂಡು ನಿಂತಾರಲ್ಲ ಅವ್ರು. ಓ, ಇಲ್ಲೇನೋ ಮಾತಾಡ ಅಂತಾರ. ಬರ್ರಿಪ್ಪ. ಏ ಟ್ರೆವರ್, ಫ್ರಾಂಕ್ಲಿನ್ ಬರ್ರಿ ಹೋಗೋಣ. ಅವ್ರಿಗೆ ಫುಲ್ ಎಕ್ಸ್ಪ್ಲೇನ್ ಮಾಡೋಣ ಅಂತ ಆತ ಏನಾತಂತಂದ ಕಾರೊಳಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ಅವ್ರಿಗೆ. ಆತಲ್ಲ ಕೇಳಿ ನೀವು ಫುಲ್ ಖುಷಿ ಆಗ್ಬಿಡ್ತೀರಿ. ಏನ್ ಹೇಳ್ರಿ, ಬಾಲ ಸಿಂಡಿಕೇಟ್ ಮೀಟ್ ಆದ ಅಂಡ್ ಅವ್ರು ಭಾಳ ಖುಷಿ ಆಗ್ಯಾರ ನಮ್ ಕೆಲ್ಸಕ್ಕೆಲ್ಲ. ಅಣ್ಣ ನಿಮ್ದೆಲ್ಲ ಹೆಸರು ತಗೊಂಡೆ ನಾನು. ಈಗ ಅವ್ರು ಏನ್ ಹೇಳಿದ ಹೇಳವ, ಅವನ ಸಿಂಡಿಕೇಟ್ ಹೆಸರು ಮಾರ್ಕ್ ಅಂತ. ಅವ ನನಗ ಒನ್ ಬಿಲಿಯನ್ ಡಾಲರ್ದ ಮ್ಯಾನ್ಷನ್ ಗಿಫ್ಟ್ ಮಾಡ್ಯಾರ. ಅಂಡ್ ಅದನ್ನ ನೋಡಕ್ ಹೊಂಟೇವ್ ನಾವು. ಓಕೆ ಬಾಯ್ಸ್, ಒಂದ್ ಎಫ್ ಐ ಬಿ ಮಿಷನ್ ಐತಿ, ಅದಕ್ಕೆ ನೀವು ಇಬ್ರು ಬರ್ಬೇಕು. ಅದನ್ನ ಏನಾರ ಮಾಡಿದ್ವಿ ಅಂದ್ರೆ I think ನಿಮಗೂ ಕೊಡ್ಬಹುದು, I don't know. ಇಲ್ಲೇ ಎಲ್ಲೋ ಐತ್ ಬ್ರೋ ಮ್ಯಾನ್ಷನ್, ಇಲ್ಲಂತ್ರ ಎಲ್ಲೂ ಕಾಣ ಅಂತಿಲ್ಲ ನನಗ. ಓಲ್ ಮ್ಯಾಲ ಐತಲ್ಲ ಅದನ? ಓ ಅದ ಬ್ರೋ ಮ್ಯಾಲಿರೋದ್ ಮ್ಯಾನ್ಷನ್. ಹೆಂಗೈತ್ ನೋಡ್ರಿ ಅದು ಗುಡ್ಡದ ಮೇಲೆ. ಕ್ರೇಜಿ, ಫುಲ್ ಸಿ ಮತ್ ಹಿಲ್ ವ್ಯೂ ಎರಡು ಕಂಬೈನ್ಡ್. ಮಜ್ಜಾ. ಲೀಡ್ರು ಆದ ಮ್ಯಾನ್ಷನ್ ಸಿಕ್ತಂತ. ಹಿಂಗಿರ್ಬೇಕು ಮೈಕಲ್ ಗತೆ ಲೈಫ್. ಎಂತ ಪ್ಲೇಸ್ ಒಳಗೈತಿ. ಆ ಏನ್ ಬ್ರೋ ಇದು ಮ್ಯಾನ್ಷನ್ ಬಂದ್ ಕೂಡ ಓಪನ್ ಆತ. ಆಲ್ರೆಡಿ ಸೆನ್ಸರ್ ಇದ ಹಾಕ್ಯಾರ. ಓ ಮೊದ್ಲ ಹೇಳ್ದಲ್ಲ ಟ್ರೆವರ್, ಏನ್ ತಡ್ಕೊಳಕ್ ಅಂತಿಲ್ಲ. ನೋಡ್ರಿ ಇಲ್ಲೇ ಓ ಫೋಟೋ ಗಿಟ ಎಲ್ಲ ಹೊಡ್ಕೊಳ ಅಂತ ಟ್ರೆವರ್ ಐತನ. ಏನ್ ಕವರ್ ಹಾಕಿಟ್ರ, ಇದನ್ನ ತೆಗಿಬೇಕ ಅನ್ಸತ್ ಕವರ್. ಇಲ್ಲೆಲ್ಲ ನೋಡ್ರಿ, ನಾನು I think ಇದನ್ನೆಲ್ಲ ಫಿಕ್ಸು ಮಾಡ್ಕೋಬಹುದು ಅನ್ಸತ್ತೆ. ಇಲ್ಲಿ ಬೋಟ್ ಐತಿ ಮುಂದೆ ಸಮುದ್ರದಾಗ ಹೋಗಾಕ. ಕ್ರೇಜಿ ಚಿಲ್ ಮಾಡಾಕೈತಿ. ಏನ್ ಬ್ರೋ ಇದ ಮಸ್ತ್ ಐತಲ್ಲ, ಆಸಮ್. ಹುಚ್ಚಾಗ್ಯಾನ ಬ್ರೋ ಟ್ರೆವರ್. ಅಲ್ಲಿ ನೋಡ್ರಿ ಇಲ್ಲಿ. ಏ ಗ್ಲಾಸ್ ಗೀಸ್ ಹೊಡೆದ್ ಗಿಡ್ದಿಲ್ಲ ಟ್ರೆವರ್, ನೀವು ಮಕ್ಕಕ್ಕೆ ಹೊಡಿತೀನಿ. ಫೋಟೋ ಹೊಡ್ಕೊಳ ಅಂತ ನೋಡ್ಕೊಲಿ ಹೊಡ್ಕೊಲಿ. ಬಾ ಫ್ರಾಂಕ್ಲಿನ್ ನನ್ನ ಜೊತೆ ನೀನು. ಕಲ್ಲಿಂದ ಮಾಡ್ಯಾರ ಇದು, ಸೂಪರ್. ಇಲ್ಲಿ ಹುಟ್ಟಿದ್ದನ ಇದು, ನೈಸ್. ಇದು ಕಿಚನ್, ಓಪನ್ ಕಿಚನ್. ಏನ್ ವ್ಯೂ ಐತ್ ಬ್ರೋ, ಸೀದ ಮಸ್ತ್ ಐತಲ್ಲ ಫ್ರಾಂಕ್ಲಿನ್ ಇದೆ, ಸೂಪರ್. ಚೇರ್ ಚೇರ್ ಟಾಪರಿ ದೊಡ್ಡದೈತ್ ನೋಡ್ರಿ ಇಲ್ಲಿ, ಕ್ರೇಜಿ. ಏ ಕೆಳಗಿಲ್ಲ ಟ್ರೆವರ್. ಆ ಹಂಗ ಅಂದೆ, ಗ್ಲಾಸ್ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಅಡ್ಡಾಡ. ಹಾ ಬರ್ರಿ, ಮತ್ತೇನಾಯ್ತು ನೋಡೋಣ ಅಂತಿಲ್ಲ. ಇದು ಏನ್ ವ್ಯೂ ಐತಿ ಇಲ್ಲಿ ನೋಡ್ರಿಲ್ಲೇ ಟ್ರೆವರ್ ಮತ್ ಫ್ರಾಂಕ್ಲಿನ್ ನೋಡ್ರಿ ಇಲ್ಲಿ ಹೆಂಗೈತಿ ವ್ಯೂ, ಕ್ರೇಜಿ ವ್ಯೂ. ಇಲ್ಲಿ ನೋಡಿ ಸ್ವಿಮ್ಮಿಂಗ್ ಪೂಲ್ ಹೆಂಗೈತಿ, ಜಿಗಿಬೋದ ಸ್ವಿಮ್ಮಿಂಗ್ ಪೂಲ್ದಾಗ? ಎಲ್ಲ ಇಬ್ರು ಜಿಗದ್ರ ಅಂತ ಬ್ರೋ. ಹೆಂಗ ಇಲ್ಲಿ ನೋಡಿ, ಇಲ್ಲಿ ನೀರ್ ಮಕ ತಕೊಳ ಅಂತ ಅಲ್ಲ ಟ್ರೆವರ್. ಆ ಬಾ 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 ಅಲ್ಲೇ ನೀವು ಒಂದ್ ಇಪ್ಪತ್ ಸತ ಜಳಕ ಮಾಡಿರಂಗಿಲ್ಲ, ಎಲ್ಲ ಹೊಲಸ್ ಬಿಟ್ಗಿಟ್ಟಿ. ಸ್ವಿಮ್ಮಿಂಗ್ ಪೂಲ್ ಮತ್ ಕ್ಲೀನಿಂಗ್ ಮಾಡಿಸ್ಬೇಕಾಕೈತ್ ನಾವ, ಕರೆ ಹೌದಿಲ್ಲ? ಏನ್ ಮಾಡಿ ಹೇಳ್ರಿ ನನಗೆ ಹೆಂಗೈತ ಅಂತಂದಿದ್ ಮ್ಯಾನ್ಷನ್. ನನಗಂತೂ ಹೆವಿ ಇಷ್ಟ ಆತ. ಓ ಪೂಲ್ ಸತೆಗೈತ ಆಟ ಆಡಾಕ ಆರಾಮ. ಟೇಬಲ್ ಟೆನ್ನಿಸ್ ಐತಿ, ಜಕೂಸಿ ಐತಿ. ಓ ನೈಸ್. ಇಲ್ಲೇನಿದೆ? Cameras operate in this area. ಇಲ್ಲಿ ಟ್ರೆವರ್ ಫ್ರಾಂಕ್ಲಿನ್ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲೇನೋ ಐತಿ. ಏನಿದೆ ಕೆಳಗ್ ಹೊಂಟೈತಲ್ಲ ಇದು ಬೇಸ್ಮೆಂಟ್ಗೆ, ಏನ್ ಗ್ಯಾರಾಜ ಇದು? ಓ ಶಿಟ್. ಓ ನಾವು ನೆಕ್ಸ್ಟ್ ಮಿಷನ್ ಎಲ್ಲ ಮಾಡಾಕ ಎಲ್ಲ ವ್ಯವಸ್ಥೆ ಐತಿ ಇಲ್ಲಿ ಬ್ರೋ. ಮಾರ್ಕ ನಮ್ ಸಿಂಡಿಕೇಟ್ ಏನೈತಲ್ಲ ಎಲ್ಲ ಪ್ರಾಪರ್ ಆಗಿ ರೆಡಿ ಮಾಡ್ಕೊಟ್ಟಾರ ನೋಡ್ರಿ ನಮಗೆಲ್ಲ. ವಾವ್ ಕ್ರೇಜಿ ಅಲ್ಲ, ಸೂಪರ್. ನಾವು ನೆಕ್ಸ್ಟ್ ಮಿಷನ್ ಹೋಗೋದು ಹೆಂಗೈತ್ ನೋಡ್ರಿ ಇಲ್ಲಿ. ಅದು ವ್ಯಾನ್ ರೂಟು ಹಾಕಿಟ್ಟಾರ ನೋಡ್ರಿ ನಮ್ದು ನೆಕ್ಸ್ಟ್ ಮಿಷನ್. ಮ್ಯಾಪ್ ಐತಿ, ನೈಸ್ ನೈಸ್ ನೈಸ್. ಇಲ್ಲೆಲ್ಲ ಕ್ಯಾಮ್ರಾದ್ದು ಎಲ್ಲ ವ್ಯವಸ್ಥೆ ಐತಿ ನೋಡ್ರಿ ಇಲ್ಲಿ. ಕ್ಯಾಮ್ರಾನು ಐತಿ, C C T V, guns ಎಲ್ಲ ಅದಾವ, ಸಾರ್ಟೆಡ್ ಅಲ್ಲಪ್ಪ ಟ್ರೆವರ್. ಇನ್ನೇನ ಮಾರಣ ಹೋಮ ಅಷ್ಟೇ. ಮೂರ್ ಮಂದಿ ಸೇರಿದ್ರೆ ಗೊತ್ತೈತಲ್ಲ.
ಇಲ್ಲಿ ನೋಡ್ ಬರ್ರಿ, ಇಲ್ಲಿ ಟಾರ್ಚರ್ ರೂಮ್ ಐತಿ ಇಲ್ಲಿ ಪ್ರಿಸನರ್ಸ್ ಇಡಾಕ. ಯಾವ ಐತ್ ನೋಡ. ಓ ರೆಡಿ ಆಗ ಅಂತ ಡ್ರೈವರ್. ಈಗ ಬೇಡಪ್ಪ, ಈಗ ಬೇಡ, ಈಗ ಬೇಡ, ಬಾ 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 ಬಾ. ಇನ್ನೂ ಕೆಳಗ್ ಹೋಗ್ಬೋದಂತ ನಾವ. ಓ ಫುಲ್ ಗನ್ಸ್ ಐತ್ ಕೆಳಗಿಲ್ಲೇ. ನಾವೇನ್ ಗನ್ಸ್ ರೆಡಿ ಮಾಡ್ಕೋಬೋದಾ ಇಲ್ಲೇ? ಎಷ್ಟೊಂಡ್ ಗನ್ಸ್ ಅದಾವ ನೋಡ್ರಿ ಬ್ರೋ. ನೆಕ್ಸ್ಟ್ ಎಲ್ಲ ಮಿಷನ್ಸ್ ಈಸಿ, ಯಾಕಂದ್ರೆ ಸಿಂಡಿಕೇಟ್ ಹ್ಯಾಂಡ್ ಐತಿ ಬಾಲಾಸ್ ಮೇಲೆ. ಅದಕ್ಕೆ ನಾವ್ ಏನ್ ಮಾಡೋಣ ಗೊತ್ತ, ನೆಕ್ಸ್ಟ್ ಮಿಷನ್ ಏನೈತಿ ನೋಡ, ಕ್ರೇಜಿಯಾಗಿ ಮಾಡ್ಕೊಡೋ, ನೀಟಾಗಿ ಕ್ಲೀನ್ ಆಗಿ. ಅವಾಗ ಅವ ಇನ್ನೂ ಇಂಪ್ರೆಸ್ ಆಗ್ತಾನೆ. ನಿಮ್ಗೂ ನಿನಗೂ ಮ್ಯಾನ್ಷನ್, ನಿನಗೂ ಮ್ಯಾನ್ಷನ್, ಹೌದಿಲ್ಲ ಡ್ರೈವರ್? ಈಸಿ ಫ್ರಾಂಕ್ಲಿನ್, ನಿನಗೂ ನೀ ಆ ಕಟಾರದಾಗ ಇರೋದ್ ಬಿಟ್ಟ ನೀ ಇನ್ನೊಂದ್ ದೊಡ್ಡ ಬಿಲ್ಡಿಂಗ್ದಾಗ ಇರ್ಬೋದ, ನೀನು ರೊಕ್ಕ ಕೊಡೋಂಗಾಗ್ತಿ ಅಷ್ಟೇ. ಏನ್ ಐತ್ ಬ್ರೋ ಇದು ಬಿಲ್ಡಿಂಗ್, ಸೂಪರ್ ಐತಿ. ಬರೀ ಮ್ಯಾಲ ಹೋಗೋಣ, ಇನ್ನೊಂದ್ ಐತಿ ಇರ್ಬೇಕು ಇದು ಫ್ಲೋರ್. ಮ್ಯಾಲಿಂದ ನೋಡ್ಲಿಲ್ಲ ನಾವು. ಏ ಮೆಂಟಲ್ ಇತ್ತು ಇದು. ನೋಡ್ರಿ ಇದು ಹಂಗೈತಿ. ಇನ್ನೊಂದ್ ಫ್ಲೋರ್ ಐತಿ, ಇದು ಮಸ್ತ್ ಐತಲ್ಲ ಬ್ರೋ ಫ್ಲೋರ್. ಇಲ್ಲೆಲ್ಲ ರೊಕ್ಕದ ಕೌಂಟ್ ಮಾಡೋದು ನಾವು ಮಿಷನ್ ಮಾಡ್ಕೊಂಡ್ ಬಂದ್ಕೊಳ್ಳೆ. ಇಲ್ಲೇನ್ ಇರೋದಿದೆ? ಇದು ನನ್ನ ಮಾಸ್ಟರ್ ಬೆಡ್ರೂಮ್. ಓ ಏನ್ ಬೆಡ್ರೂಮ್ ಬ್ರೋ ಇದು, ಸೂಪರ್ ಐತಲ್ಲ. ಆಲ್ರೆಡಿ ತಗೊಂಡ್ ಕುಡಿಯ ಅಂತ ನೋಡ್ರಿ ಇವ. ಏನ್ ಹೋಗ್ಬೋದಾ ಇದು ನನ್ ಫುಲ್ ವಾರ್ಡ್ರೋಬ್ ಕ್ರೇಜಿ. ಇಲ್ಲ ಡ್ರೆಸ್ ಗೀಸ್ ಎಲ್ಲ ಚೇಂಜ್ ಮಾಡ್ಬೋದು ನಾನು. ಏನ್ ವ್ಯೂ ಐತ್ ಬ್ರೋ, ಸೂಪರ್ ವ್ಯೂ. ಆರಾಮ್ ಮಕ್ಕೋಬೋದು ನೋಡ್ರಿ ನಾನಿಲ್ಲಿ. ಹೆಂಗೆ ಅಂತೂ ಅನ್ನದರ್ ಲೆವೆಲ್ ಐತಿ ಇದು. ಎಪಿಸೋಡ್ ಹೆಂಗ ಅನಸ್ತಂತಂದ್ ಕಮೆಂಟ್ ಹಾಕ್ರಿ. ಐದ್ನೂರ್ ಕಮೆಂಟ್ ಈ ಎಪಿಸೋಡ್ ಮೇಲೆ ಕ್ರಾಸ್ ಆಗ್ಬೇಕ, ಅವಾಗ ಎಪಿಸೋಡ್ ಬರ್ತೈತಿ. ಎಫ್ ಐ ಬಿ ಒಳಗ್ ಹೋಗಿ ಸಿಂಡಿದದ್ ಏನ್ ಸೀಕ್ರೆಟ್ ಫೈಲ್ಸ್ ಅದಾವಲ್ಲ ಅದನ್ನ ನಾವು ಮಾಡ್ಕೊಂಡ್ ಬರ್ತೇವಿ ವಿಡಿಯೋದಾಗ. ಬಾಯ್.